ನಮಸ್ತೆ ಮಿತ್ರರೇ, ನಾನು ನವ್ಯ, ಯೋಗ ಟೀಚರ್, ಹಿಪ್ನೋಥೆರಪಿಸ್ಟ್ ಮತ್ತು ನ್ಯೂಟ್ರಿಷನಿಸ್ಟ್. ಸಾಕಷ್ಟು ವರ್ಷದಿಂದ ನಿಮ್ಮ ಜೊತೆಗಿದ್ದವರು ನಿಮ್ಮ ಜೀವನದಲ್ಲಿ ಅವರೇ ಎಲ್ಲ ಆಗಿದ್ದೋ ಅಥವಾ ಮುಖ್ಯವಾದವರಲ್ಲಿ ಅವರು ಒಬ್ಬರಾಗಿರ್ತಾರೆ. ಸೊ ಅಂತ ಜೀವ ಒಂದು ದಿನಕ್ಕೆ ನಿಮ್ಮ ಜೊತೆ ಅವ್ರು ಇಷ್ಟು ದಿನ ಇದ್ದದ್ದೇನೆ ನಾಟಕ ಅಂತ ಗೊತ್ತಾಗುತ್ತೆ, ಅಥವಾ ಯಾವುದೋ ಒಂದು ಟೈಮಲ್ಲಿ ನಿಮ್ಮಿಂದ ದೂರ ಆಗ್ಬಿಡ್ತಾರೆ, ನಿಮ್ದೇನೂ ತಪ್ಪಿಲ್ಲದೆ, ಕಾರಣನೇ ಇಲ್ಲದೇನೆ. ರೀತಿ ನಡ್ಕೊಂಡಾಗ ಹೃದಯ ಹೊಡೆದೋಗದೆ ಇರುತ್ತಾ? ಈ ಭೂಮಿ ಮೇಲೆ ಈ ನಾಟಕ ಆಡೋದು, ಈ ಇದೆಲ್ಲ ಸುಳ್ಳು ಹೇಳೋದಿರುತ್ತೆ ಅಲ್ವಾ? ಎಲ್ಲ ರೀತಿಯಿಂದನೂ ತಪ್ಪಲ್ಲ. ಎಷ್ಟೋ ಸಮಯದಲ್ಲಿ ನೇರವಾಗಿ ಇರೋದು ಸತ್ಯ ಹೇಳೋದಕ್ಕಿಂತ ಸಾವಿರ ಪಾಲು ಬೆಟರ್ ಆಗಿರುತ್ತೆ. ಆದ್ರೆ ಅದಕ್ಕೊಂದು ಕಾರಣ ಇರಬೇಕು, ಉದ್ದೇಶ ಸರಿಯಾಗಿರ್ಬೇಕು. ಆದ್ರೆ ಸ್ನೇಹನ ನೋಡಿ ಪ್ರೀತಿನ ಅನುಭವಿಸಿದ ಮೇಲೂ ಕೂಡ, ಆಮೇಲೆ ತಂದೆ ತಾಯಿಯನ್ನ ನಾವು ಬದುಕೋದಕ್ಕಿಂತ ಮಕ್ಳು ಬದುಕೋದು ಮುಖ್ಯ ಅಂತ ಬದುಕ್ತಾರೆ. ಆ ಅವ್ರನ್ನು ಬಿಟ್ಟು ತಂದೆ ತಾಯಿ ಅಲ್ಲದೇನೆ ಆ ರೀತಿ ಅನ್ಕಂಡೀಷನಲ್ ಆಗಿ ಪ್ರೀತಿ ಮಾಡ್ತಾ ಇರ್ತಾರೆ, ಅವ್ರನ್ನ ಕೇರ್ ಮಾಡ್ತಾ ಇರ್ತಾರೆ. ಸೊ ಆ ಥರದ ವ್ಯಕ್ತಿಗಳ ಜೊತೆ ಈ ರೀತಿ ನಡ್ಕೊಳ್ಳುವಂತಹ ಅವಶ್ಯಕತೆ ಇರಲ್ಲ. ಆದ್ರೆ ಆ ಸ್ವಭಾವನ ಹೊಂದಿರೋರು ಕೂಡ ಇರ್ತಾರೆ. ಈಗ ಈ ತರದ ಏನು ಸಂದರ್ಭ ಬಂದಿದ್ರೆ ಇಲ್ಲಿ ನಾವೇ ಅಲ್ಲ, ಮಹಾನುಭಾವರೇನೆ ಸಮಯ ಸಂದರ್ಭ ಬಂದಾಗ ಅನುಭವಿಸೇನೆ ಕಲಿಯೋದು, ಏನೂ ಮಾಡೋಕ್ಕಾಗಲ್ಲ ಒಂದು. ಎರಡನೇದು, ಈಗ ವಿಚಾರ ತಗೊಂಡು ನಾವು ಕೊರಗ್ತಾ ಕೂತ್ಕೊಂಡ್ರೆ, ಈಗ ಒಬ್ರು ನನ್ನ ಕ್ಲೈಂಟು, ಅವ್ರು ತಮ್ಮ ಬಿಸ್ನೆಸ್ಸಲ್ಲಿ ಮೋಸ ಮಾಡಿದ್ದಾರೆ. ಆ ಒಂದು ಯೋಚನೆನ ಅವ್ರು ತಗೊಂಡು ಸಣ್ಣದಾಗಿ ಶುರುವಾದ ಗ್ಯಾಸ್ಟ್ರಿಕ್ಕು ಸಿವಿಯರ್ ಹಂತಕ್ಕೆ ತಲುಪಿದೆ, ಅಲ್ಸರ್ ಮಟ್ಟಕ್ಕಿದೆ. ಎಷ್ಟು ಸಫರ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರ ತಮ್ಮ ಹೇಗಿದ್ದಾರೋ ನನಗಂತೂ ಗೊತ್ತಿಲ್ಲ. ಆದ್ರೆ ಈಗ ವಿಚಾರ ತಗೊಂಡ್ರೆ ಏನಾಗುತ್ತೆ, ಈ ಉದಾಹರಣೆ ಒಂದ್ರ ಮೂಲಕನೇ ಹಿಂಗೆ ಆಗೋದು, ಇನ್ನೇನೂ ಆಗೋದಿಲ್ಲ. ಯೋಚನೆ ಮಾಡಿದ್ರೆ ಮನಸ್ಥಿತಿ ಹಾಳಾಗುತ್ತೆ, ಕಾಯಿಲೆ ಬರುತ್ತಲ್ವಪ್ಪ. ಸೊ ಆಮೇಲೆ ಎಲ್ರಿಗೂ ಆ ಆಸೆ ಏನಿರಲ್ಲ, ಒಂದ್ ಹಂತಕ್ಕೆ ಯೋಚನೆ ಮಾಡ್ತಾರೆ, ಕೊನೆಗೆ ಅದನ್ನ ಬಿಟ್ಟು ಹಾಕ್ಬೇಕು ಅಂತ ಅನ್ಕೊಂಡ್ರು ಕೂಡ ಬಿಟ್ಟು ಹಾಕೋದಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಒಂದು ನಮಗೆ ಆ ವಿಚಾರದ ಬಗ್ಗೆ ಸರಿಯಾದ ಜ್ಞಾನ ಬಂದ್ಬಿಟ್ರೆ ನಾವೇ ಬದಲಾಗ್ಬಿಡ್ತೀವಿ. ಇನ್ನೊಂದು ಏನ್ ಮಾಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಬಿಟ್ಟಾಕ್ಬಿಟ್ಟು ಸುಮ್ನಾಗ್ತೀವಿ. ಎರಡ್ ರೀತಿ ಇರ್ತಾರೆ ಈ ರೀತಿ ನಡ್ಕೊಳ್ಳೋರು. ಹೇಗೆ ಅಂತ ಹೇಳಿದ್ರೆ, ಅವರು ಅವ್ರ ಸ್ವಭಾವನ ಅವಾಗ ಇವಾಗ ತೋರಿಸ್ತಾ ಇರ್ತಾರೆ, ನಾವು ಸ್ವಾರ್ಥಿಗಳು ಅನ್ನೋದನ್ನ ಪ್ರೂವ್ ಮಾಡ್ತಾನೆ ಇರ್ತಾರೆ. ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಅದ್ರಲ್ಲೂನು ಈ ಒಡಹುಟ್ದವ್ರು ಮತ್ತೆ ಏನು ತಂದೆ ತಾಯಿಗಳ ಜೊತೆ ಮಕ್ಕಳು ಗೊತ್ತಿರುತ್ತೆ ಅವ್ರ ಅಂತೆಯವರು ಅಂತ ಹೇಳ್ಬಿಟ್ಟು, ಆದ್ರೂನು ಆ ಒಂದು ಬಂಧನ ಇರುತ್ತೆ ಅಲ್ವಾ, ಬಿಟ್ಕೊಡೋದಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಒಂದಿನ ಅವ್ರ ತಲೆ ಮೇಲೆ ಕಲ್ ಚಪ್ಪಡಿ ಎಳಿತಾರೆ ನೋಡಿ, ಅವತ್ತೇನೆ ಅವ್ರಿಗೆ ಅರ್ಥ ಆಗೋದು. ಆಗ ಸಾಕಷ್ಟು ನೊಂದ್ಕೊಂಡ್ಬಿಡ್ತಾರೆ. ಅಣ್ಣ ತಮ್ಮ, ಅಣ್ಣ ಮನೆ ಜವಾಬ್ದಾರಿ ಅನ್ನುವಂತಹ ಕಾರಣಕ್ಕೋಸ್ಕರ ಅವ್ರಿಗೆ ಆಸೆ ಇತ್ತು ನಾನು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು ಅಂತ ಹೇಳಿ, ಆದ್ರೆ ತಗೊಳಕ್ಕಾಗ್ಲಿಲ್ಲ. ತಮ್ಮನ್ಗಾದ್ರೂ ಗೌರ್ಮೆಂಟ್ ಜಾಬ್ ಸಿಗ್ಲಿ ಅಂತ ಹೇಳಿ, ಆಮೇಲೆ ಇವ್ನು ಗೌರ್ಮೆಂಟ್ ಜಾಬ್ ಸಿಕ್ಕಿದ ಮೇಲೆ ನನಗೆ ಏನೋ ತಂದು ಕೊಡ್ತಾರೆ, ಅದರಿಂದ ನನಗೇನೋ ಉಪಯೋಗ ಆಗುತ್ತೆ ಅಂತ ಅವ್ರು ಯೋಚನೆ ಮಾಡಿರ್ಲಿಲ್ಲ. ನನಗ್ ಸಿಗ್ಲಿಲ್ಲ, ನನ್ನ ಕೈಲಾಗ್ಲಿಲ್ಲ, ಅಟ್ಲೀಸ್ಟ್ ಅವ್ನ್ ಸಾಧಿಸ್ಲಿ, ಅವ್ನ್ ಚೆನ್ನಾಗಿರ್ಲಿ. ಎಷ್ಟು ಒಳ್ಳೆ ಉದ್ದೇಶ ಅಲ್ವಾ. ಇವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರು, ಅವ್ರನ್ನ ಓದಿಸ್ತಾ ಇದ್ರು, ಜೊತೆಲೇ ಇದ್ರು.
ಆದ್ರೆ ಏನು ಇವ್ರೇನೋ ಅವ್ರು ಓದ್ಲಿ ಅಂತ ಹೇಳಿ ಆರಾಮಾಗಿದ್ದಿದ್ರೆ ಪ ಪರವಾಗಿರ್ಲಿಲ್ವೇನೋ. ಅವ್ರು ಓದ್ಲಿ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ತಾನ್ ಚೆನ್ನಾಗಿದ್ದೀರಾ, ತಾನ್ ಬದುಕಿದ್ದೀನ, ತಾನ್ ಸಂತೋಷವಾಗಿದ್ದೀನ ಎಲ್ಲಾನು ಬಿಟ್ಬಿಟ್ಟು ಅವ್ರು ನೋಡ್ಕೋತಾ ಇದ್ರು. ಅವ್ರು ಹೇಳಿದ್ದು ಒಂದು ಉದಾಹರಣೆ ಹೇಳ್ತೀನಿ. ಈಗ ಡ್ಯೂಟಿಯಿಂದ ಬಂದಿದ್ದಾರೆ, ಸುಸ್ತಾಗಿದೆ, ಗಾಡಿ ಕೆಟ್ಟಿದೆ. ಇನ್ನು ಗಾಡಿ ರೆಡಿ ಮಾಡ್ಸ್ಕೊಂಡ್ ಬರಕ್ ಹೋದ್ರೆ ತಮ್ಮನ್ಗೆ ಟೈಮ್ ವೇಸ್ಟ್ ಆಗುತ್ತೋ ಅಂತ ಹೇಳ್ಬಿಟ್ಟು ಇವ್ರು ಗಾಡಿನ ತಳ್ಕೊಂಡೋಗಿ ರೆಡಿ ಮಾಡ್ಸ್ಕೊಂಡ್ ಬಂದು ತಂದ್ ನಿಲ್ಸಿದ್ರು. ಆ ಮಟ್ಟಕ್ಕೆ ನೋಡ್ಕೋತಾ ಇದ್ರು. ಆದ್ರೆ ಅವ್ರ ತಮ್ಮ ಏನೋ ಟ್ರೈ ಮಾಡಿದ್ದಾರೆ, ಕಷ್ಟಪಟ್ಟು ಓದಿದ್ದಾರೆ, ಆದ್ರೆ ಸ ಅದ್ರಲ್ಲಿ ಅಚೀವ್ ಮಾಡಕ್ ಆಗಿಲ್ಲ ಅಂದ್ರೆ ಪರವಾಗಿರ್ಲಿಲ್ಲ. ಆದ್ರೆ ಒಂದಲ್ಲ ರೀ, ಆರು ವರ್ಷ ಓದ್ಲೇ ಇಲ್ಲ ಆ ಪುಣ್ಯಾತ್ಮ. ಫುಲ್ಲು ಏನು ಮೋಜಿ ಮಸ್ತಿ ಮಾಡ್ಕೊಂಡು ಈ ಅವ್ರ ಸಮಯನೂ ಹಾಳು ಮಾಡ್ಕೊಂಡ್ರು, ತಮ್ಮನ ಸಮಯನೂ ಹಾಳು ಮಾಡ್ಕೊಂಡ್ರು, ಜೊತೆಗೆ ಅಣ್ಣನ ಏನು ಶ್ರಮ ಇತ್ತು, ಹಣ ಇತ್ತು, ಎಲ್ಲಾನು ಕೂಡ ವ್ಯರ್ಥ ಮಾಡ್ಬಿಟ್ರು. ಕೊನೆಗೆ ಯಾವಾಗ ಗೊತ್ತಾಯ್ತು ಇವ್ರಿಗೆ ಒಂದು ಹೆಲ್ತ್ ಇಶ್ಯೂಸ್ ಇತ್ತು ಆಗ್ಲೇನೆ. ಅದೇ ಈ ಘಟನೆ ನಡೆದ್ಮೇಲೆ ಅವ್ರ ಹೆಲ್ತ್ ಇಶ್ಯೂಸು ಜಾಸ್ತಿ ಆಗೋಯ್ತು. ಹೀಗೆ ಅವರು ಈಗ ಜೊತೆಲೇ ಹುಟ್ಟಿರ್ತಾರೆ ಅಂತ ಹೇಳಿದ್ರೆ, ನಾನು ಫಸ್ಟ್ ಹೇಳ್ದೆ, ಈಗ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನನ್ನ ತಮ್ಮನಿಗಿಂತದೊಂದು ಸ್ವಭಾವ ಇತ್ತು ಅಂತ ಹೇಳಿ ಪಾಪ ಅವ್ರಿಗೆ ಗೊತ್ತಿರಲ್ಲ ಈಗ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಗುಣ ಇರುತ್ತೆ, ಅವ್ರ ಸ್ವಭಾವ ಇರುತ್ತೆ. ಈಗ ಯಾರೋ ಎಲ್ಲೋ ಆಮೇಲೆ ದಿನ ಮೀಟ್ ಆಗಲ್ಲ. ಫ್ರೆಂಡ್ಸ್ ವಿಚಾರದಲ್ಲೂ ನಾವ್ ಇದನ್ನ ಒಪ್ಕೊಂಡ್ಬಿಡ್ಬೋದು. ಏಕೆಂದ್ರೆ ಡೈಲಿ ಇದ್ದಾಗ ಒಂದ್ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದ್ದಾಗ ಒಬ್ಬ ವ್ಯಕ್ತಿ ಸ್ವಭಾವನ ನಾವ್ ಅರ್ಥ ಮಾಡ್ಕೊಬಿಡ್ಬೋದು. ಯಾವಾಗ್ಲೂ ಅಷ್ಟ ಯಾವತ್ತೋ ಸಿಗ್ತೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದಕ್ ಸಾಧ್ಯ ಆಗಿರಲ್ಲ. ಆದ್ರೆ ಜೊತೆಲೇ ಹುಟ್ಟು ಬೆಳೆದಾಗ ನಮ್ಗಿದ್ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಅವ್ರ ತಪ್ಪಲ್ಲ, ನಮ್ ತಪ್ಪಿರುತ್ತೆ. ತಿಳ್ಕೊಳ್ಳೋದಿಕ್ಕೆ ಅವಕಾಶ ಇರುತ್ತೆ, ನಾವ್ ತಿಳ್ಕೊಂಡಿರಲ್ಲ ನಮ್ಮ ಒಂದು ಹುಚ್ಚಾಟದಲ್ಲಿ. ಆಮೇಲೆ ಎಷ್ಟೋ ಸಮಯದಲ್ಲಿ ನಮಗೂ ಗೊತ್ತಿರುತ್ತೆ, ಒಂದು ನಾವು ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ, ಎರಡನೇದು ಅವರು ಕತೆ ಹೊಡ್ದ್ ಹೊಡಿತಾರೆ. ಗೊತ್ತಾದಾಗ ಚೆನ್ನಾಗಿ ಅದನ್ನ ಆ ಯಾವ ರೀತಿ ಯಾಮರ್ಸ್ಬೇಕೋ ಆ ಮಟ್ಟಕ್ಕೆ ಯಾಮರ್ಸ್ಬಿಟ್ಟು ಬಿಟ್ಬಿಡ್ತಾರೆ. ಆದ್ರೆ ಅವ್ರ ತಮ್ಮ ಇಲ್ಲ ನಾನು ಓದಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕಾಗಿತ್ತು, ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ. ಜೊತೆಗೆ ಅವ್ರ ಅಣ್ಣ ಅಷ್ಟೆಲ್ಲಾ ಕಷ್ಟಪಡ್ತಿದ್ದಾರೆ, ಅವ್ರು ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ, ನಾನ್ ಚೆನ್ನಾಗಿರ್ಲಿ ಅನ್ನೋಂಥ ಆಸೆನ ಇಟ್ಕೊಂಡಿದ್ದಾರೆ ಅಂತ ಅಂದ ಮೇಲೆ, ಅದನ್ನ ಕಣ್ಣಾರೆ ನೋಡ್ತಾ ಇದ್ಮೇಲೆ ಜೊತೆಲೇ ಇದ್ಕೊಂಡು ನಾನ್ ಮೋಜು ಮಸ್ತಿ ಮಾಡೋದಕ್ಕೆ ಅವ್ರ ಮನ್ಸಾದ್ರೂ ಹೇಗ್ ಬಂತು? ಈ ವಿಚಾರದಲ್ಲಿ ನಮ್ ದಡ್ತನ ಎಷ್ಟ್ರ ಮಟ್ಟಿಗಿರುತ್ತೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಹೇಳೋದನ್ನ ಕೇಳಿದೀನಿ, ಈಗ ಯಾರೋ ಮೋಸ ಮಾಡಿದ್ರು ಅಂತ ಹೇಳ್ಬಿಟ್ಟು ಪ್ರಾಣ ಕಳ್ಕೊಬಿಡ್ತಾರೆ, ಅವ್ರಿಗವ್ರು ಹಿಂಸೆ ಕೊಟ್ಕೋತಾರಲ್ಲ. ಮೋಸಕ್ಕೆ ಹಿಂಸೆ ಪಡುವಂತದ್ದೇನಿದೆ? ಈ ವಿವೇಕ ನಮ್ಮೊಳಗಡೆ ಇದೆಯಾ? ಇದ್ದಿದ್ದಿದ್ರೆ ಯಾರಾದ್ರೂ ಮೋಸ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ ನಾವ್ ತಲೆ ಕೆಡ್ಸ್ಕೊಳ್ಳಲ್ಲ. ಎರಡನೇದು, ಈಗ ಆ ವ್ಯಕ್ತಿ ಏನಿದ್ದಾರೆ ಕಣ್ಣಾರೆ ನೋಡ್ತಾನೆ ಕಷ್ಟ ಪಡ್ತಾ ಇದ್ದಾರೆ, ನಮಗೋಸ್ಕರ ಅವ್ರ ಸುಖ ಎಲ್ಲಾನು ತ್ಯಾಗ ಮಾಡಿದ್ದಾರೆ ಅಂತ ಕಂಡ ಮೇಲೂ ಕೂಡ ತಾವು ಅದಕ್ಕೆ ಬೆಲೆನೇ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಅವ್ರ ಹತ್ರ ಹೋಗ್ಬಿಟ್ಟು ನ್ಯಾಯ ಕೇಳಕ್ಕೆ ಆಗಲ್ಲ. ಅವ್ರ ವಿಚಾರ ತಗೊಂಡು ನೀವು ಕೊರಗೋದಕ್ಕೆ ಅವಕಾಶನೇ ಇಲ್ಲ. ನೀವ್ ಅರ್ಥ ಮಾಡ್ಕೋಬೇಕಿತ್ತು ಅನ್ನೋ ಒಂದು ವಿಚಾರ ಬಿಟ್ಟು ನಿಮ್ಗಿಲ್ಲಿ ಇನ್ ಯಾವ ರೀತಿನೂ ಅವಕಾಶ ಇಲ್ಲ. ಮತ್ತೊಂದ್ ಹೇಗೆ ಅಂತ ಹೇಳಿದ್ರೆ, ಅವ್ರ ಜೊತೇಲಿರ್ತಾರೆ, ಅವರು ನೆಗೆಟಿವ್ ಆಗಿ ಏನ್ ವರ್ತಿಸ್ತಾ ಇರಲ್ಲ, ಈ ಒಳ್ಳೆ ರೀತಿಲೇ ನಡ್ಕೋತಾ ಇರ್ತಾರೆ. ಆದ್ರೆ ಯಾವತ್ತೋ ಒಂದು ದಿನ ಅವರು ಬಿಟ್ಟು ಹಾಕ್ಬಿಡ್ತಾರೆ ನಮ್ಮನ್ನ. ಈಗ.
ಆ ತಾಯಿ ಎಷ್ಟೋ ಮನೇಲಿ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಫ್ಯಾಮಿಲಿ ಸ್ಟ್ರೆಸ್ನೆಲ್ಲನೂ ಮಕ್ಳ ಮೇಲೆ ಹಾಕ್ತಾರೆ. ಅವ್ರು ಸ್ವಲ್ಪ ಮಾತಲ್ಲಿ ಹೊರಟೊಟ್ಟಾಗಿದ್ರು. ಜೊತೆಲಿ ಅವ್ರ ಸೋದರದತ್ತೆನೂ ಇದ್ರು. ಸೋದರದತ್ತೆ ಚೆನ್ನಾಗಿ ನೋಡ್ಕೊಳ್ಳೋರು. ಅವ್ರಿಗೆ ತಿನ್ಸೋದ್ರಿಂದ ಹಿಡ್ದು ಎಲ್ಲಾ ರೀತಿಯಿಂದಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ರ. ಅವ್ರೇನ್ ಮಾಡಿದ್ರು, ಅಮ್ಮನ್ಗಿಂತ ಅತ್ತೆ ಜೊತೆನೆ ಚೆನ್ನಾಗಿರೋಕ್ ಶುರು ಮಾಡಿದ್ರು. ಆದ್ರೆ ಅಮ್ಮನ್ಗೆ ಆ ಬಗ್ಗೆನೂ ಒಂಚೂರು ಬೇಜಾರಿತ್ತು. ಮತ್ತೆ ಅಮ್ಮ ಮಗಳಿಗೆ ಅದೇ ಕ್ಲಾಶಸ್ ಆಗದ. ಮಗಳು ಇವ್ ಏನು ಕೆಲ್ಸಕ್ಕೆ ಹೋಗೋಕ್ ಶುರು ಮಾಡಿದ್ದಾರೆ ಅತ್ತೆ ಮಗಳು. ಇವರು ಕಾಲೇಜ್ ಏನು ಆ ಹಂತದಲ್ಲಿದ್ರು. ಆ ಟೈಮಲ್ಲಿ ಅತ್ತೆ ಏನ್ ಮಾಡಿದ್ರು, ಆ ಇವ್ರನ್ನ ಬಿಟ್ಬಿಟ್ರು, ಅವ್ರ ಮಗಳ ಜೊತೆ ಚೆನ್ನಾಗಾದ್ರು. ಈಗ ಇಷ್ಟು ದಿನ ಇವ್ರನ್ನ ಜಾಸ್ತಿ ಪ್ರಿಫರೆನ್ಸ್ ಮಾಡೋರು, ಇವ್ರನ್ನ ನೋಡ್ಕೊಳ್ಳೋರು. ಅಂದ್ರೆ ಅವ್ರ ಮಗಳನ್ನ ನೋಡ್ಕೋಬಾರ್ದು, ಇವ್ ಮತ್ತೆ ಇವ್ರಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ಏನಿಲ್ಲ, ಪೂರ್ತಿ ಬಿಟ್ಟು ಹಾಕ್ಬಿಟ್ರು. ಆ ಏನು ಮೊದ್ಲು ಅಷ್ಟೆಲ್ಲ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ತಾ ಇದ್ದವರು ತಾಯಿ ತರಾನೇ ಟ್ರೀಟ್ ಮಾಡ್ತಾ ಇದ್ರು ಅವ್ರೀಗ. ನಮ್ ತಂದೆ ತಾಯಿ ಯಾವ ರೀತಿ ನೆ- ಪ- ಏನು ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಸೊ ಆ ರೀತಿ ನಡ್ಕೊಳ್ತಾ ಇದ್ದವರು ಈಗ ಪೂರ್ತಿ ನಿನ್ನ ಯಾರೋ ಅನ್ನೋ ಮಟ್ಟಿಗೆ ಬಿಟ್ಬಿಟ್ರೆ ನೋವಾಗ್ದೇ ಇರುತ್ತೇನ್ರಿ? ಈಗ ಆಕ್ಚುಲಿ ಅವ್ರು ದೊಡ್ಡವ್ರೇನೆ, ಆದ್ರೆ ಆ ಟೈಮಲ್ಲಿ ಅವ್ರ ಅತ್ತೆ ಮಾಡಿದ್ರಿಂದ ಹಿಡಿದು ಮತ್ತೆ ಅವ್ರ ತಾಯಿ ಜೊತೆನಲ್ಲಿ, ಈಗ ತಾಯಿ ಅಂದ್ರೆ ತಾಯಿನೇ, ಇವ್ರು ಬದ್ಲಾದ್ಮೇಲೆ ಅಂದ್ರೆ ಈ ಹಿಂದೆ ತಾಯಿ ಒಂದ್ ಸ್ವಲ್ಪ ಒಟ್ಟ ನೋಡ್ಕೊಳ್ತಿದ್ರು ಬಿಟ್ರೆ ಎಲ್ಲಾ ರೀತಿಯಿಂದನೂ ಚೆನ್ನಾಗ್ ನೋಡ್ಕೊತಾ ಇದ್ರು. ಕೊನೆಗೆ ಹಳೆ ಗಂಡನ್ ಪದವೆ ಗತಿ, ತಾಯಿ ಜೊತೆ ಎಲ್ಲಾ ರೀತಿನೂ ಚೆನ್ನಾಗಾದ್ರು. ಸಮಯ ಸಂದರ್ಭ ಬಂದಾಗ ಅರ್ಥ ಆಯ್ತು, ನಮ್ಮಮ್ಮ ಯಾವತ್ತೂ ನೀನ್ ಹಿಂಗಿದ್ದೆ ಅಂತ ಹೇಳಿ ಒಂದ್ ನಿಮಿಷಕ್ಕೂನು ಆ ಸ್ವಭಾವನ ಅವರು ಆ ಇದಕ್ಕೆ ನೆನೆಸ್ಕೊಂಡು ಇಲ್ಲ, ಅದ್ರ ಬಗ್ಗೆ ಅವ್ರಿಗೆ ಯಾವ ಬೇಜಾರು ಇಲ್ಲ. ತಾಯಿ ಅಂದ್ರೆ ಎಷ್ಟು ವಿಶಾಲವಾದ ಹೃದಯ ಇರುತ್ತೆ, ನಮ್ಗದೆಲ್ಲ ಏನು ಅರ್ಥನೇ ಆಗಲ್ವಲ್ಲ ಅಂತ ಹೇಳಿ ಆ ಬಗ್ಗೆ ಅವ್ರಿಗೆ ಬೇಜಾರಿತ್ತು. ಇಲ್ಲಿ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಎಲ್ರಿಂದನೂ ಸಾಧ್ಯ ಆಗಲ್ಲ. ಆಮೇಲೆ ಆ ಏಜಲ್ಲಿ ತಂದೆ ತಾಯಿ ಪ್ರೀತಿ ವಿಶ್ವಾಸದಿಂದ ಮಕ್ಳ ಹತ್ರ ನಡ್ಕೋಬೇಕು. ಆ ರೀತಿ ತಾಯಿನೇ ನಡ್ಕೊಳ್ದೇ ಇದ್ದಾಗ ಏನು ಮಾಡಕ್ಕಾಗಲ್ಲ. ಈಗ ತಾಯಿದು ತಪ್ಪು ಅಂತ ಹೇಳಕ್ಕಾಗಲ್ಲ. ಆ ಜೀವನ ಏನಿತ್ತು, ಅವ್ರಿಗೇನ್ ಕಷ್ಟ ಇರುತ್ತೋ, ಎಲ್ಲ ರೀತಿಯಿಂದನೂ ಒಳ್ಳೆ ರೀತಿ ನಡ್ಕೊಳಕ್ಕಾಗಲ್ಲ. ಕೆಲವೊಂದ್ ಸಂದರ್ಭದಲ್ಲಿ ಎಲ್ಲದಕ್ಕೂ ನಾವು ಹೊಣೆ ಆಗಕ್ಕಾಗಲ್ಲ. ಸಮಯ ಆಗಿರುತ್ತೆ, ಸಂದರ್ಭ ಆಗಿರುತ್ತೆ, ಅವ್ರವ್ರ ಸಂದರ್ಭ, ಅವ್ರವ್ರ ಸ್ವಭಾವ, ಏನೂ ಮಾಡಕ್ಕಾಗಲ್ಲ. ಅಂಥದ್ದೊಂದು ಘಟನೆ ನಡೆಯಿತು. ಎಷ್ಟು ನೋವಾಗುತ್ತೆ. ಈಗ ದೊಡ್ಡವರಾದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಬಟ್ ಚಿಕ್ಕ ಮಕ್ಳಿಗೆ ಅದಷ್ಟು ಸುಲಭವಾಗಿ ಅರ್ಥ ಆಗಲ್ಲ. ಹರ್ಟ್ ಆಗಿದೆ. ಸೊ ಈಗಿಲ್ಲಿ ಇಂಥ ಸಾವಿರ ಘಟನೆ ಎಲ್ಲರ ಜೀವನದಲ್ಲಿ ನಡೀತಿದೆ. ನಾನು ಹೇಳ್ದೆ ಫಸ್ಟ್ ಏನೋ ಅವ್ರ ಸ್ವಭಾವ ಒಂದ್ ಸ್ವಲ್ಪ ಇವ್ರು ಇಂಥವನೇ ಇವನು ಅಂತ ಹೇಳ್ಬಿಟ್ಟು ಗೊತ್ತಾದಾಗ ತಮ್ಮ ಚಿಕ್ಕದ್ರಲ್ಲಿ ಒಂದೊಂದ್ ಕೆಲವೊಂದ್ ಸ್ವಭಾವ ನೋಡಿರ್ತಾರೆ, ಗೊತ್ತಾಗುತ್ತೆ. ಆಮೇಲೆ ಹರ್ಟ್ ಆಗುತ್ತೆ, ಸಮಾಧಾನ ತಗೊಳಕ್ ಸಾಧ್ಯ ಇರುತ್ತೆ. ಈ ತರ ಘಟನೆಗಳಲ್ಲಿ ಸಮಾಧಾನ ತಗೊಳಕ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ನಮ್ ಜೊತೆ ಕೆಟ್ಟದಾಗ್ ನಡ್ಕೊಳಲ್ಲ, ಕೆಟ್ಟದಾಗ್ ವರ್ತಿಸ್ತಾ ಇರಲ್ಲ, ಒಳ್ಳೆ ರೀತಿನೇ ಇರ್ತಾರೆ. ಆದ್ರೆ ಈಗ ನೆಕ್ಸ್ಟ್ ಇಷ್ಟು ದಿನ ಎಷ್ಟು ಕೇರು, ಎಷ್ಟು ಜ- ಇದನ್ನ ಈ- ಈಗ ಆ ಮನೇಲೇ ಇದ್ದಾರಲ್ವಾ, ಒಂದು ವೇಳೆ ಇದೇ ರೀಸನ್ ಅಂತ ನಾನಂತೂ ಹೇಳಲ್ಲ, ನನಗ್ ಗೊತ್ತಿಲ್ಲ. ಸಾಕಷ್ಟು ಸಂದರ್ಭದಲ್ಲಿ ಈಗಾಗೋ ಸಾಧ್ಯತೆಗಳಿರುತ್ತೆ. ಈಗ ವಾಪಸ್ ಬಂದು ಅವ್ರ ಹಸ್ಬೆಂಡ್ ಎಕ್ಸ್ಪೈರ್ ಆಗಿದ್ರು, ಆ, ಏನು ಈಗ ಅಲ್ಲಿ ಆ, ಇರೋದ್ರ ಬದ್ಲಿಗೆ ಏನ್ ವ್ಯವಸ್ಥೆ ಇರ್ಲಿಲ್ಲ ಅವ್ರಿಗಿರೋದಕ್ಕೆ. ಮತ್ತೆ ಅಣ್ಣನ್ ಮನೆಯಲ್ಲೇ ಮಗಳು ಕರ್ಕೊಂಡ್ ಬಂದ್ ಇದ್ರು. ಈಗ ಅವ್ರ ಮಗಳ ಜೊತೆ ಚೆನ್ನಾಗಿರೋದ್ರಿಂದಾಗಿ ಏನು ಇವ್ರು ನನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತನ ಏನೋ ಅವ್ರು ಚೆನ್ನಾಗಿ ನೋಡ್ಕೋತಿದ್ರೋ, ಆ ಹುಡುಗಿ ಮೇಲೆ ನಿಜವಾಗ್ ಪ್ರೀತಿ ಚೆನ್ನಾಗಿ ನೋಡ್ಕೋತಿದ್ರೋ ಗೊತ್ತಿಲ್ಲ. ಆ ಆ ರೀತಿ ಏನ್ ಚೆನ್ನಾಗಿ ಮಗುನ ನೋಡ್ಕೋತಾ ಇದ್ರು. ಸೊ ನೆಕ್ಸ್ಟ್ ಈಗ ಅಲ್ ಅಷ್ಟೇ ಚೆನ್ನಾಗಿ ಮಗಳ ಜೊತೆಲಿ ಇರೋದಕ್ ಶುರು ಮಾಡಿದ್ರು. ಅಂದ್ರೆ ಈಗ ಇವರು ಇಲ್ಲೋ ಇದ್ರೂನು ಒಳ್ಳೆ ರೀತಿಲಿ ಇರ್ತಾರೆ, ಅಲ್ಲಿದ್ರೂನು ಒಳ್ಳೆ ರೀತಿಲಿ ಇರ್ತಾರೆ. ಆದ್ರೆ ಸಮಯ ಸಂದರ್ಭಕ್ಕೆ ಇಲ್ಲಿ ಯೂಸ್ ಇತ್ತಾ, ಇಲ್ಲಿ ಒಳ್ಳೆ ರೀತಿ ಇರೋದು, ಇಲ್ಲೇನು ಯೂಸ್ ಇಲ್ವಾ ಬಿಟ್ಟಾಕ್ಬಿಡೋದು, ಆಮೇಲೆ ಇನ್ನೆಲ್ಲಿ ಯೂಸ್ ಇದೆ ಅಲ್ಲಿ ಚೆನ್ನಾಗಿರೋದು, ಅಲ್ ಅಲ್ಲಿ ಒಳ್ಳೆ ರೀತಿ ಇರೋದು. ಈ ಸ್ವಭಾವ, ಈ ಘಟನೆ ಇರುತ್ತಲ್ವಾ ನೋಡಿ, ಇಲ್ಲಿ ಇಂಥ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ನೋವಾಗುತ್ತೆ. ಸಂದರ್ಭ ಏನಾದ್ರೂ ಆಗಿರ್ಲಿ, ಕಾರಣ ಏನಾದ್ರೂ ಆಗಿರ್ಲಿ, ದುಃಖ ಆಗ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಯಾವುದೇ ರೀತಿಯಿಂದನೂ ಒಳ್ಳೆಯದಲ್ಲ ಅಷ್ಟೇನೆ. ಈಗ ಅವ್ರ ಸ್ವಭಾವನ ಇಟ್ಕೊಂಡು ಅವ್ರ ಗುಣಗಾನನ ನಾವು ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ ಜೀವನ ನಡಿಬೇಕಲ್ಲ. ಎಷ್ಟೋ ಸಮಯದಲ್ಲಿ ಆಗಾಗುವಂತಹ ಘಟನೆಗಳಿಂದ ನಮಗೂ ಒಳ್ಳೇದಾಗೋದಿರುತ್ತೆ. ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದೇ ಸತ್ಯ ಅಲ್ಲ. ಮತ್ತೆ ಆ ಘಟನೆಯಿಂದ ನಿಮ್ ಜೀವನ ಹಾಳಾಗೋಯ್ತು ಅದೇ ನಿಜ ಅಲ್ಲ. ಒಂದು ಈಗ ಇಷ್ಟು ದಿನ ಅವರು ಅವ್ರ ಅಮ್ಮನ ಅರ್ಥ ಮಾಡ್ಕೊಂಡಿರ್ಲಿಲ್ಲ, ಅವ್ರ ಅಮ್ಮನ ಸಂದರ್ಭ ಆಗಿರುತ್ತೆ, ಸಮಯ ಆಗಿರುತ್ತೆ. ಸೊ ಈಗ ಅವ್ರ ತಾಯಿನ ಅರ್ಥ ಮಾಡ್ಕೊಳ್ಳೋದಕ್ಕೂ ಒಂದು ಅವಕಾಶ ಸಿಕ್ತು. ಆ ಘಟನೆಯಿಂದ ನಾವು ಕಲಿಯೋದಿರತ್ತೆ. ಏ ಒಂದಷ್ಟು ಜನ ಹೆಂಗ್ ಮಾಡ್ತಾರೆ ಗೊತ್ತಾ, ಯಾರಾದ್ರೂ ಎಷ್ಟಾರ ಚೆನ್ನಾಗಿರ್ಲಿ ಅವ್ರ ಸೇಫ್ಟಿಲಿ ಅವ್ರು ಇದ್ಬಿಡ್ತಾರೆ, ಲೈನ್ ಕ್ರಾಸ್ ಮಾಡ್ಕೊಳಕ್ ಹೋಗಲ್ಲ, ಮತ್ತೆ ಅವ್ರನ್ನ ಪೂರ್ತಿ ಅವ್ರ ಮನಸ್ಸಿನೊಳಗಡೆ ಬಿಟ್ಕೊಳಕ್ ಹೋಗಲ್ಲ. ಇನ್ ಕೆಲವ್ರು ಹೇಗೆ ಅಂತ ಹೇಳಿದ್ರೆ, ಯಾರು ಚೆನ್ನಾಗ್ ನಡ್ಕೊಳ್ತಾ ಇದ್ರೆ ಇಡೀ ಜೀವಮಾನ ಜೀವನನೇ ಅವ್ರ ಹತ್ರ ಅಡ ಇಟ್ಬಿಡ್ತಾರೆ. ಸೊ ನಿಮಗೆ ನಿಮ್ ಜೀವನನೇ ಅಡ ಇಡೋ ಸ್ವಭಾವ ಇದ್ದಾಗ್ಲಷ್ಟೇನೆ ಇಂತಹ ಸಂದರ್ಭಗಳು ನಿಮ್ಮನ್ನ ಸಾಯಿಸ್ಬಿಡೋದು. ನಿಮ್ಗೆ ಆ ಎಚ್ಚರಿಕೆ ಇದ್ರೆ ಯಾರು ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡಲ್ಲ. ನಿಮಗೂ ಸಾಕಷ್ಟು ಸರಿಯಾದಂತಹ ಜ್ಞಾನ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾರ ಸಂಬಂಧ ಕೊನೆ ತನಕ ಇದೆ, ಅವ್ರು ಒಳ್ಳೆಯವರೇ ಆಗಿರ್ತಾರೆ ಅಂತ ಇಟ್ಕೊಳ್ಳಿ. ತಂದೆ ತಾಯಿನೋ ಅಜ್ಜಿ ತಾತನೋ ಅವರಂತೂ ಪ್ರೀತಿ ವಿಶ್ವಾಸದಿಂದ ನಡ್ಕೋತಾ ಇರ್ತಾರೆ, ನಮ್ಮ ಆಯಸ್ಸಿರೋ ತನಕ ಇರ್ತಾರೇನ್ರಿ? ಶತ್ರು ಆಗಿರೋರು ಒಂದು ದಿನ ಮಿತ್ರರಾಗ್ಬಿಡ್ತಾರೆ. ಎಷ್ಟೋ ವರ್ಷದಿಂದ ಮಿತ್ರರಾಗಿರೋರು ಇನ್ನೊಂದಷ್ಟು ವರ್ಷ ಆದ್ಮೇಲೆ ಶತ್ರುರ ಶತ್ರು ಆಗೇ ಆಗ್ತಾರೆ. ಆ ಕಾರಣದಿಂದಾಗಿ ನಮ್ಮ ಜೀವನ ಅದು ನಮ್ಮ ಜವಾಬ್ದಾರಿ. ಆ ಅರಿವನ್ನ ಇಟ್ಕೊಂಡು ಬದುಕಬೇಕು. ಅರಿವು ಇಲ್ಲದೇ ಇರೋದೇ ಕಾರಣ ಆಗಿರುತ್ತೆ ಹೊರ್ತು ಎಲ್ರೂನು ಏನು ಈಗ ನಾನು ಫಸ್ಟ್ ಹೇಳ್ದೆ, ಎಲ್ಲಾ ಘಟನೆನೂ ತಗೊಳ್ಳಿ, ಎಲ್ರೂ ಅವ್ರವ್ರ ಬದುಕಿಗೆ ಏನ್ ಮಾಡ್ಬೇಕೋ ಅವ್ರವ್ರ ಬದುಕಿಗೆ ಹೇಗೆ ಇರ್ಬೇಕೋ ಹಾಗಿರ್ತಾರಷ್ಟೇನೆ. ನೀವು ಎಷ್ಟು ಒಳ್ಳೆಯವರು ಎಷ್ಟು ಕೆಟ್ಟವರು, ನಿಮ್ಗೆ ನೋವಾಗುತ್ತಾ ಅದು ಯಾವ್ದನ್ನು ಕನ್ಸಿಡರ್ ಮಾಡದೇ ಇರುವಂತಹ ಸಂದರ್ಭಗಳಲ್ಲಿ ನಿಮ್ಮ ಜವಾಬ್ದಾರಿನ ನೀವು ತಗೊಂಡ್ರಷ್ಟೇನೆ ನೀವಿಲ್ಲಿ ಸೇಫ್ಟಿಯಾಗಿ ಇರೋಕ್ಕಾಗೋದು. ಆ ಜವಾಬ್ದಾರಿ ಅವ್ರದ್ದೆಲ್ಲ, ಅವ್ರು ತಗೊಳಕ್ಕೂ ರೆಡಿ ಇಲ್ಲ. ಅದು ಅವ್ರು ಬದುಕುವಂತಹ ರೀತಿ ಅಷ್ಟೇನೆ. ಈಗ ಇದರಿಂದ ಎಲ್ಲಾನು ಜೀವನನೇ ಹಾಳಾಗೋಯ್ತು ಅಂತ ನಾವ್ ಹೇಳಕ್ ಬರೋದೇ ಇಲ್ಲ. ಅದ್ಭುತವಾಗಿ ಆ ಒಂದು ಘಟನೆಯಿಂದ ನಮ್ಮ ಜೀವನ ಬದಲಾಗಿರುತ್ತೆ.
ಸಾಕಷ್ಟು ಜನರ ಜೀವನದಲ್ಲಿ ಅದಾಗಿರುತ್ತೆ, ಆದ್ರೆ ನಾವು ನಿಜವಾಗ್ಲೂ ಗಮನಿಸಿರಲ್ಲ. ಬದಲಾಗಿರ್ತೀವಿ. ಆ ಘಟನೆಯಿಂದ ಏನು ಅನುಭವದ ಪಾಠ ಇರುತ್ತದಲ್ವಾ, ಅದರಿಂದ ಅದ್ಭುತವಾಗಿ ಬದಲಾಗಿರ್ತೀವಿ. ಸಾಕಷ್ಟು ಒಳ್ಳೆ ಘಟನೆಗಳು, ವಿಚಾರಗಳು ಘಟಿಸಿರುತ್ತೆ. ಆದ್ರೂ ಅದೊಂದು ಹಿಡ್ಕೊಂಡು ಸಾಯೋದು. ಈಗ ನಾನು ಯೂನಿವರ್ಸಿಟಿಲಿ ಇರ್ಬೇಕಾದ್ರೆ ಏನಾಯ್ತು, ಅಲ್ಲಿ ನನ್ನ ಜೊತೆ ಏನು ಅಲ್ಲೋದ್ಮೇಲೆ ಫ್ರೆಂಡ್ ಆದ್ರು, ಒಂದಷ್ಟು ದಿನ ಚೆನ್ನಾಗಿದ್ರು, ಕೊನೆಗೆ ನನಗೇನೋ ಪ್ರಾಬ್ಲಮನ್ನ ಕ್ರಿಯೇಟ್ ಮಾಡಿದ್ರು. ಆಗ ಆದ್ಮೇಲೆ ಅವ್ರನ್ನ ನಾನು ಬಿಟ್ಟು ಹಾಕಿದ್ಮೇಲೆ ಇನ್ನೊಬ್ರು, ಸೊ ಆ ಅಕ್ಕ ಬಂದು ಈ ಸ್ಪಿರಿಚುಯಾಲಿಟಿ ಪ್ರಾಕ್ಟೀಸಸ್ಸಲ್ಲಿ ಜಾಸ್ತಿ ತೊಡಗಿಸ್ಕೊಳ್ಳೋರು. ಹೆಂಗಾಗುತ್ತೆ ಗೊತ್ತಾ, ಯೋಗ ಯೂನಿವರ್ಸಿಟಿಲೇ ಇರ್ತಾರೆ, ಆದ್ರೆ ಯೋಗ ಮಾಡೋರು ಬಹಳ ಕಡಿಮೆ ಇರ್ತಾರೆ. ಆದ್ರೆ ಅದನ್ನ ಅನುಸರಿಸೋರು ವಿರಳ ಅವರು ಆ್ಯಕ್ಚುಲಿ. ಇದು ವಾಸ್ತವ ಸತ್ಯ ಅಂತ ಹೇಳಿದ್ರೆ. ಸೊ ನನ್ನ ಪುಣ್ಯಕ್ಕೆ ಅವ್ರು ಗೊತ್ತಿದ್ರು, ಪರಿಚಯ ಇದ್ರು, ಅವಶ್ಯಕತೆ ಇರುವಾಗ ಕೆಲವೊಂದು ವಿಚಾರಗಳನ್ನ ಕೇಳ್ತಾ ಇದ್ದೆ. ಸೊ ಇನ್ನು ಇನ್ ಜಾಸ್ತಿ ನನ್ಗೆ ಯಾರು ತುಂಬಾ ಫ್ರೆಂಡ್ಸ್ ಇರ್ಲಿಲ್ಲ. ಮನ್ಸಿಗೆ ನೋವು ಆಗಿದ್ದ ಕಾರಣ ನಾನು ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಈ ಆ ಕಾ ಏನು ಪ್ರಾಪಂಚಿಕ ವಿಚಾರಗಳಿರುತ್ತಲ್ವಾ, ಅದನ್ನ ನನಗೆ ದುಃಖ ಆಗಿರೋ ಟೈಮಲ್ಲಿ ಮಾತಾಡುವಷ್ಟು ಶಕ್ತಿ ನನ್ನ ಒಳಗಡೆ ಇರ್ಲಿಲ್ಲ. ಅದ್ರ ಬದಲಿಗೆ ಈ ಆಧ್ಯಾತ್ಮಿಕ ವಿಚಾರಗಳನ್ನ ಮಾತಾಡ್ತಾ ಹೋದ್ರೆ ನಮ್ಗೂನು ಕೂಡ ಪೂರ್ತಿ ಮನಃಶಾಂತಿ ಸಿಗುತ್ತಾ. ಅದೊಂದು ಟೈಮ್ ಬಂತ. ಸೊ ನಾನು ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಕ್ ಶುರು ಮಾಡ್ದೆ. ಇಲ್ಲ ಅಂತ ಹೇಳಿದಿದ್ರೆ, ಈಗ ನನ್ನ ಫ್ರೆಂಡ್ ಜೊತೆನೇ ಇದ್ದಿದ್ರೆ ನಾನು ಹಂಗೆ ಟೈಮ್ ಪಾಸ್ ಮಾಡ್ಕೊಂಡು ಸುಮ್ಮನೆ ಇದ್ಬಿಡ್ತಿದ್ದೆ. ಅವ್ರ ಜೊತೆ ನಾನು ಟೈಮ್ ಕೊಡ್ತಿದ್ನಾ? ಯಾರಾದ್ರೂ ಅಷ್ಟೇ ಅಲ್ವಾ? ಆ ಘಟನೆ ನಡೆದಿದ್ರಿಂದಾಗೇನೆ ನಾನು ಈ ಕಡೆ ವಾಲಿದ್ದು, ಅವ್ರ ಕಡೆ ನಾನು ಏನು ಈ ವಿಚಾರಗಳನ್ನ ಕೇಳೋದಕ್ಕೆ ಸಮಯ ಕೊಡೋಕ್ ಶುರು ಮಾಡಿದ್ದು. ನನಗೇನು ಇಂಟೆನ್ಷನ್ ಇತ್ತು ಅಂತ ಹೇಳಿದ್ರೆ, ನೆಮ್ಮದಿ ಕಾಪಾಡ್ಕೊಂಡು, ಆರೋಗ್ಯ ಕಾಪಾಡ್ಕೊಂಡು, ಅದ್ರ ಜೊತೆಗೆ ಹಣ ಸಂಪಾದನೆ ಮಾಡ್ಬೇಕು. ಅದನ್ನ ಕಳ್ಕೊಂಡು ಹಣ ಸಂಪಾದನೆ ಮಾಡೋದಕ್ಕೆ ಆಗಲ್ಲ, ಅದು ಬೇಡ ಅನ್ನೋದು ನನ್ನೊಳಗಡೆ ಆ ಒಂದು ಏಮ್ ಇತ್ತಾ. ಸೊ ಆಮೇಲೆ ಆ, ಇವ್ರ ಕಾರಣದಿಂದಾಗಿ ಈ ಆಧ್ಯಾತ್ಮ ಅಂದ್ರೇನು, ಯೋಗ ಅಂದ್ರೇನು, ಅದ್ರಲ್ಲಿ ಸರಿಯಾಗಿ ನಾವ್ ಯಾವ ರೀತಿ ಟ್ಯೂನ್ ಮಾಡ್ಕೋಬಹುದು ಅದನ್ನೆಲ್ಲ ತಿಳಿಸ್ಕೊಟ್ರು. ನೆಕ್ಸ್ಟು ಯೋಗ ಟೀಚರ್ ಕೂಡ ಆದೆ ಅವ್ರ ಮೂಲಕನೇ. ಇನಿಷಿಯಲಿ ಒಂದು ಪ್ರಾಪರ್ ಗೈಡ್ಲೈನ್ ಸಿಕ್ತು ಅವ್ರ ಮೂಲಕ. ಈಗ ಒಂದು ಯೋಗ ಟೀಚರ್, ನೆಕ್ಸ್ಟ್ ನಾನು ಹಿಪ್ನೋಥೆರಪಿಸ್ಟ್ ಆದದ್ದು ಕೂಡ ನನಗೆ ಹಿಪ್ನೋಥೆರಪಿ ಬಗ್ಗೆ ಐಡಿಯಾನೇ ಇರಲಿಲ್ಲ. ಒಂದು ಯೋಗ ಇನ್ಸ್ಟಿಟ್ಯೂಷನಲ್ಲಿ ಡಿ ಆರ್ ಟಿ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೆ. ಆಗ ಹಿಪ್ನೋಥೆರಪಿ ಗುರುಗಳು ಅದ್ರ ಬಗ್ಗೆ ಡೀಟೇಲ್ ಕೊಟ್ಟಾಗ, ಸೊ ಆಮೇಲೆ ನಾನು ಜಾಯ್ನ್ ಆದೆ. ಅಲ್ಲಿ ನೋಡಿದ್ರು ಡಿ ಆರ್ ಟಿ ನಾನು ಏನು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೆ, ನಿನ್ನ ಕೈಲಿ ಆಗತ್ತೆ, ನಿನ್ಗೆ ಆ ಕೆಪಾಸಿಟಿ ಇದೆ, ಹಿಪ್ನೋಥೆರಪಿಸ್ಟ್ ಆಗ್ಬಹುದು, ನೀನು ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗು ಅಂತ ಹೇಳಿ ಕೇಳಿದ್ರು. ಆಮೇಲೆ ನಾನು ಜಾಯ್ನ್ ಆದೆ. ಸೊ ಈಗ ಒಂದು ನನ್ನ ಉದ್ದೇಶ ಈಡೇರ್ತು. ಒಂದ್ ಅದೊಂದೇ ಅಂತಲ್ಲ, ಬಟ್ ಮೇನ್ ಉದ್ದೇಶ ಬಂದು ಆರಾಮಾಗಿ ಇದ್ಕೊಂಡು ಖುಷಿಯಾಗಿ ನಾವೊಂದ್ ಕೆಲ್ಸ ಮಾಡ್ತೀವಿ ಅಂತ ಹೇಳಿದ್ರೆ ಎಷ್ಟು ಅದ್ಭುತ ಅಲ್ವಾ ನಮ್ ಜೀವನಕ್ಕೆ. ನಾನು ಈಗಿರೋ ಚನ್ನಪಟ್ಟಣದಲ್ಲಿ ಇಲ್ಲಿ ಮಾತ್ರೆಗಳಿಲ್ಲದೇನೆ ಜನರ ಸಮಸ್ಯೆಗಳನ್ನ, ಆರೋಗ್ಯನ ಕಾಪಾಡುವಂತಹ ವಿಚಾರಗಳು ತುಂಬಾ ಕಡಿಮೆ, ಇಲ್ಲವೇ ಇಲ್ಲ ಅಂತ ಹೇಳ್ಬಹುದು. ಹಿಪ್ನೋಥೆರಪಿ ಅಂತೂ ಇಲ್ಲಿ ಇನ್ಯಾರೂ ಇಲ್ಲ. <laughs> ಜನಗಳಿಗೆ ಹಿಪ್ನೋಥೆರಪಿ ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲ. ಬೋರ್ಡ್ ನೋಡ್ಬಿಟ್ಟು ಫಿಸಿಯೋಥೆರಪಿ ಅಂತ ಪಾಪ ಕೇಳ್ಕೊಂಡು ಬರ್ತಾರೆ. ಆಮೇಲೆ ಒಬ್ರು ಕ್ಲೈಂಟು ಹೇಗೆ ಅಂತ ಹೇಳಿದ್ರೆ, ಈಗ ಅವರು ಕಳಿಸ್ಬೇಕು, ಹಿಪ್ನೋಥೆರಪಿ ಕಳಿಸ್ಬೇಕು, ಅವ್ರಿಗೆ ಏನಂತ ಹೇಳೋದು? ಆಮೇಲೆ ಇದು ಬಂದು ನಿಜವಾಗ್ಲೂ ಇದು ಸಿಟಿ ತರನೂ ಇಲ್ಲ, ಆಮೇಲೆ ಹಳ್ಳಿಯಿಂದನೂ ಬರ್ತಾರಲ್ವಾ, ಅವರಿಗೆ ಅವರಿಗೆ ದೇವ್ರು ಬರಲ್ಲ, ಮತ್ತೆ ಅವರು ಶಾಸ್ತ್ರ ಹೇಳಲ್ಲ, ಆ, ಮಾತ್ರೆನೂ ಕೊಡಲ್ಲ. ನಿಮ್ಮ ಯಾವ ಸಮಸ್ಯೆ ಇದ್ರೂನು ಕೂಡ ಕ್ಲಿಯರ್ ಮಾಡ್ತಾರೆ. ಪಾಪ ಅವ್ರಿಗವ್ರು ಯಾವ ರೀತಿ ಎಕ್ಸ್‌ಪ್ಲೇನ್ ಮಾಡಿ ಕಳಿಸ್ಕೊಡ್ತಾರೆ ನೋಡಿ, ಆ ಕಾನ್ಸೆಪ್ಟೇ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಒಂದು ವಿಚಾರ ಗೊತ್ತಿದೆ, ಏನ್ ಗೊತ್ತಾ? ಔಷಧಿ ಇಲ್ಲದೇನೆ ನಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಬೇಕು ಅನ್ನೋದು. ಆಕೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಔಷಧಿ ವರ್ಕ್ ಆಗಲ್ಲ ಅಂತ ಹೇಳಿದ್ರೆ, ಮಾನಸಿಕವಾಗಿ ಸಮಸ್ಯೆಗಳು ಸೃಷ್ಟಿಯಾಗಿರುತ್ತೆ ನೋಡಿ. ತೊಂಬತ್ತು ಭಾಗ ಏನು ಸ ಆರೋಗ್ಯ ಸಮಸ್ಯೆ ಇರುತ್ತೋ ಮಾನಸಿಕವಾಗಿಯೇ ಸೃಷ್ಟಿಯಾಗಿರೋದು. ಅಂಥದ್ರಲ್ಲಿ ಮೆಡಿಕೇಶನ್ ಇಂದ ಅದನ್ನ ಕ್ಯೂರ್ ಮಾಡೋದಕ್ಕಾಗಲ್ಲ. ಹೇಳುವಾಗ ಏನ್ ಹೇಳ್ತಾರೆ, ಈಗ ನಮ್ಮ ಒಂದು ಭಾಗದಲ್ಲಿ ನೀವಿರೋದು ನಿಜವಾಗ್ಲೂ ನಮ್ ಪುಣ್ಯ, ದೇವ್ರು ಬಂದಂಗ್ ಬಂದ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯೋಗಕ್ಕಿಂತ ಹೆಚ್ಚಾಗಿ ಮಾನಸಿಕವಾಗಿ ಸೃಷ್ಟಿಯಾಗಿರುವಂತಹ ಕಾಯಿಲೆಗಳನ್ನ ಹಿಪ್ನೋಥೆರಪಿ ಮೂಲಕ ನಾವಿಲ್ಲಿ ಬೇಗ ಸುಧಾರಿಸಬಹುದು. ಆ ಕಾನ್ಸೆಪ್ಟೇ ಗೊತ್ತಿಲ್ದೇನೆ ಅದನ್ನ ಇವತ್ತು ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಫ್ರೆಂಡ್ಶಿಪ್ಪೇ ಜೀವನ ಆಗ್ಬಿಟ್ಟಿದ್ರೆ ಈಗ ಆ ಒಂದ್ ಹುಡುಗಿ ಏನ್ ಮಾಡ್ತು, ಅದರಿಂದ ಇಡೀ ಲೈಫು ಸ್ಪಾಯ್ಲ್ ಆಗ್ಬಿಡೋದು. ನನ್ ಜೀವನನೂ ಆ ಒಂದು ಘಟನೆ ಮೂಲಕ ಈಗ ಏನು ನಾನು ಮುಂದುವರೆದು ಈಗ ಒಂದು ಆಯಾಮ ಸಿಕ್ತಲ್ವಾ ಅಂದ್ರೆ, ನನಗೂನು ನಿಜವಾಗ್ಲೂ ಹೇಳ್ತೀನಿ, ಆ ಟೈಮಲ್ಲಿ ಇಷ್ಟೆಲ್ಲ ವಿಚಾರ ನನ್ಗೆಲ್ ಗೊತ್ತಿತ್ತು. ಈಗ ಅವರಿಂದ ನಾನು ದೂರ ಆದೆ. ಮತ್ತೆ ಈ ಒಂದು ಏನು ಫಿ- ಯೋಗ ಫೀಲ್ಡ್ ಇದೆ ಅಲ್ವಾ, ಯೋಗ ಫೀಲ್ಡ್ ಇಂದ ಶುರುವಾಯ್ತು. ನೆಕ್ಸ್ಟ್ ಹೀಲಿಂಗ್ ಇರಬಹುದು, ಹಿಪ್ನೋಥೆರಪಿ, ನ್ಯೂಟ್ರಿಷನಿಸ್ಟ್. ಸೊ ಇದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಮೂಲ ಅಲ್ಲಿಂದಲ್ವೇನ್ರಿ ಶುರುವಾಗಿದ್ದು. ಯಾರೋ ಒಬ್ರು ಮಧ್ಯದಲ್ಲಿ ಬಂದ್ರು, ಹಂಗ್ ಮಾಡಿದ್ರು, ಹೋದ್ರು. ಈಗ ನನ್ಗಿನ್ ಬೇರೆ ಫ್ರೆಂಡ್ಸ್ ಇಲ್ವಾ? ಮಿಡಲ್ ಸ್ಕೂಲಿಂದ ಫ್ರೆಂಡ್ ಆಗಿರೋರು ಕೂಡ ಜೊತೆಲಿದ್ದಾರೆ. ಅಲ್ಲಿಂದ ಹೊರತುಪಡಿಸಿ ಕಾಲೇಜಲ್ಲಿ, ಹೊರಗಡೆ ಕೆಲಸ ಮಾಡ್ತಾ ಇದ್ ಕಡೆ, ಎಲ್ಲಾ ಕಡೆ ಏನು ಫ್ರೆಂಡ್ ಆಗಿರ್ತಾರಲ್ವಾ, ಅವರು ಇವತ್ತಿನ ತನಕನೂ ಜೊತೆಲಿ ಮುಂದುವರಿತಾ ಇರೋರು ಇಲ್ವಾ? ಫ್ರೆಂಡ್ಶಿಪ್ಪೇ ಜೀವನ ಆಗ್ಬಿಟ್ಟಿದ್ರೆ, ಅದ್ರ ಒಂದ್ರಿಂದಾನೇ ಜೀವನ ನಡೀತೆ, ಇನ್ನೇನು ಜೀವನ ಇಲ್ಲ ಅಂತ ಅನ್ನೋದೇ ಆಗಿದಿದ್ರೆ, ಅವರು ನ ಏನು ಯಾವ ವಿಚಾರಕ್ಕೆ ಆಗ್ಲಿ, ನೀವು ಈಗ ನನ್ನ ಫ್ರೆಂಡ್ ಅಂತ ಹೇಳ್ತಾ ಇದ್ದೀನಿ, ಬೇರೆ ವಿಚಾರಕ್ಕೆ ನೀವು ತಲೆ ಕೆಡ್ಸ್ಕೊಳ್ಳಿಕ್ ಹೊರಗಿ, ಅದೇ ಬೇರೆ ಜೀವನ ಇರುತ್ತೆ. ಈಗ ಮುಂದುವರೆದು ನಾನ್ ಬದುಕಬೇಕು. ಈಗ ಈ ಒಂದು ಏನು ಪ್ರೊಫೆಷನಲ್ ಇದೆ, ಒಂದ್ ನಾನು ನನಗೆ ನಾನು ನೆಮ್ಮದಿಯಾಗಿರ್ಬೇಕು, ನಾನು ಆರೋಗ್ಯವಾಗಿರ್ಬೇಕಲ್ವಾ, ಅದೆರಡೂನು ನನ್ನ ಬದುಕಿಗೆ ನಾನು ಬಯಸ್ತೀನಿ. ನನ್ನ ಫ್ಯಾಮಿಲಿಗೆ ನಾನು ಟೈಮ್ ಕೊಡಬಹುದು, ಸಮಾಜಕ್ಕೆ ಇದು ಎಷ್ಟು ಒಳ್ಳೆ ವಿಚಾರ ಅಲ್ವಾ, ಇದನ್ನ ನಾನು ನೀಡಬಹುದು. ಎಷ್ಟು ಅದ್ಭುತವಾಗಿ ಬದುಕೋದಕ್ಕೆ ಅವಕಾಶ ನೀಡ್ತಲ್ವಾ. ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ಘಟನೆಯನ್ನು ಕೂಡ ಈ ರೀತಿನೇ ಕಣ್ರಿ. ಅದಕ್ಕೆ ಗುರುಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ಯಾವ್ದಾದ್ರು ವ್ಯಕ್ತಿ ಅಂದ್ರೆ ಬರೀ ಈ ತರದ್ದೇ ಅಂತಲ್ಲ, ಎಲ್ಲಾ ತರನುವೆ ಒಂದಲ್ಲ ಒಂದ್ ರೀತಿ ನೋವು ಮಾಡೋರು ಇದ್ದೇ ಇರ್ತಾರಲ್ವಾ. ಸೊ ಅವರೆಲ್ಲ ನಿಮ್ಗೆ ಗುರುಗಳಿದ್ದಾಗೆ, ನಾನಲ್ಲ ಗುರುಗಳು, ನಿಜವಾಗ್ಲೂ ಅವ್ರು ನಿಮ್ ಗುರುಗಳು. ನೀವು ಏನ್ ತಪ್ಪು ಮಾಡ್ತಾ ಇರ್ತೀರ, ತಪ್ಪು ಅಂತ ಹೇಳಿದ್ರೆ ಕೆಟ್ಟದಾರಿ ಹಿಡ್ದಿರ್ತೀರ ಅಂತಲ್ಲ, ಬ ಒಳ್ಳೆ ರೀತಿಲಿ ಬದುಕೋದು ನಿಮಗ್ ಗೊತ್ತೇ ಇರಲ್ಲ.
ಸೊ ಅವ್ರ ಮೂಲಕ ನೀವು ಸರಿಯಾದ ದಾರಿಗಳನ್ನ ಆಯ್ಕೆ ಮಾಡ್ಕೊಳ್ತೀರಾ, ಮುನ್ನುಗ್ಗು ಹೋಗ್ತೀರಾ, ಇನ್ನೂ ಅದ್ಭುತವಾಗಿ ಬದುಕ್ತೀರಾ. ಅದು ವಾಸ್ತವ ಸತ್ಯ ಅಂತ ಹೇಳಿದ್ರೆ ಅವ್ರನ್ನ ದ್ವೇಷಿಸ್ಬೇಡಿ, ಅವ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿಯ ಕೋಪ ಬೇಡ, ದುಃಖ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಸತ್ಯ. ಈಗ ಫಸ್ಟು ನನಗೂ ಈ ಹಿಂದೆ ಅದೆಲ್ಲ ಅರ್ಥ ಆಗ್ತಿರ್ಲಿಲ್ಲ. ಆ ಏನ್ ನಾನ್ ನಿಮ್ಗೆ ಹೇಳ್ದೆ ದ್ವೇಷ ಮಾಡ್ಬಾರ್ದು, ಕೋಪ ಮಾಡ್ಕೋಬಾರ್ದು, ದುಃಖಕ್ಕೊಳಗಾಗ್ಬಾರ್ದು, ಆ ರೀತಿನೇ ಯೋಚನೆ ಮಾಡ್ತಾ ಇದ್ದಿದ್ದು. ಬಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದಾಗಿ, ಆ ಒಂದು ಜ್ಞಾನ ತಿಳುವಳಿಕೆ ಇರೋದ್ರಿಂದಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಅಂಥದ್ದೇನು ಘಟ್-, ಘಟನೆ ನಡೀತಾ ಇದೆ, ಯಾರಾದ್ರೂ ಯಾರಿಂದನ ನಮ್ಗೆ ಹಿಂಸೆ ಆಗುವಂತಹ ಸಂದರ್ಭ ಬರುತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಬಗ್ಗೆ ಒಂದೇ ಮಾತು, ನಾನಂತೂ ಅಯ್ಯೋ ನೀವು ನನ್ನ ಭಾಗದ ಗುರುಗಳು, ನೀವು ನನ್ನ ಬದುಕಿನಲ್ಲಿ ನೀವೇ ದೇವರು, ನಿಮ್ಮಿಂದ ನಾನು ಮುಂದುವರಿಯಲಿರುವೆ, ಆ ಥರ ಎಲ್ಲ ಏನಿಲ್ಲ. ಹಬ್ಬಬ್ಬ ಅಂತ ಹೇಳಿದ್ರೆ ನೀವು ನನ್ಗೆ ಇನ್ನೊಂದಷ್ಟು ಪಾಠ ಕಲಿಸ್ಬಹುದು, ನಾನು ಅಷ್ಟೇನೆ ಇನ್ನೂ ಉನ್ನತವಾಗಿ ಬದುಕುವಂತಹ ಶಕ್ತಿ ಸಾಮರ್ಥ್ಯನ ತುಂಬ್ಕೊಂತೀನಿ ಅಷ್ಟೇನೆ. ಈ ರೀತಿ ಥಿಂಕ್ ಮಾಡ್ಬಿಟ್ಟು ಅದನ್ನ ಅಲ್ಲಿಗ್ ಬಿಡ್ತೀನ ಹೊರ್ತು ಎಳಿಯಕ್ ಹೋಗಲ್ಲ. ಮತ್ತೆ ಸದ್ಗುರುಗಳು ಇನ್ನೊಂದ್ ಮಾತು ಹೇಳಿದೆ, ಏನಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ವಾಸ್ತವ ಸತ್ಯನೇ ಗೊತ್ತಿಲ್ಲ, ನಿಮ್ಗೆ ವಾಸ್ತವ ಸತ್ಯ ಅರ್ಥ ಆಯ್ತು, ನೀವು ನಿಜವಾಗ್ಲೂ ಪುಣ್ಯ ಮಾಡಿದ್ರಿ, ನೀವು ಖುಷಿ ಪಡ್ಬೇಕು ಅಂತ ಹೇಳ್ತಾರೆ. ಸತ್ಯ ಕಣ್ರಿ, ನಾನೇ ಕಣ್ಣಾರೆ ನೋಡಿದ್ದೀನಿ. ಅವ್ರಿಗೆ sixty plus seventy plus age ಆಗಿದೆ, ತಂದೆ ತಾಯಿ ಇಲ್ದೆ ಅಕ್ಕ ಒಳ್ಳೆ ರೀತಿಲಿ ಸಾಕಿದ್ದಾರೆ. ಅಕ್ಕ ಪಾಪ ಕಷ್ಟಪಟ್ಟು ಸಾಕಿದ್ದಾರೆ. ಮತ್ತೆ ಅಕ್ಕನ ಲೈಫ್ ಅಷ್ಟೇನ್ ಚೆನ್ನಾಗಿಲ್ಲ, ತಂಗಿ ಚೆನ್ನಾಗೇ ಇದ್ದಾರೆ. ಆದ್ರೆ ತಂದೆ ತಾಯಿನೇ ಇಲ್ದೆ ನಮ್ಮ ಅಕ್ಕ ಹಿಂಗ್ ಸಾಕೋಳಲ್ಲ ಅನ್ನುವಂಥ ಕೃತಜ್ಞತೆ ಭಾವನೆನೇ ಇಲ್ಲ ಅವರಿಗೆ. ಹೆಂಗೆ ಅಂತ ಹೇಳಿದ್ರೆ ಅವ್ರಿಗೇನೋ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾವ್ರಾ, ಆದ್ರೆ ಅಕ್ಕನೂ ಪಾಪ ಅದು ಗೊತ್ತೇ ಇಲ್ಲ ನನ್ ತಂಗಿ ಮಾಡ್ತಾವಳೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಇದು ಸತ್ಯ. ಹಂಗೆ ಆ, ಜೀವನೇ ತೇದವ್ರಿಗೆ ಕೊನೆಗೆ ಪ್ರಾಬ್ಲಮ್ನ ಸೃಷ್ಟಿ ಮಾಡ್ತಾರೆ, ಕೊನೆಗಾಲಕ್ಕೂ ಅದು ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಿಮ್ ಬದುಕಲ್ಲಿ ಗೊತ್ತಾಯ್ತಲ್ಲ, ಖುಷಿ ಪಡ್ಬೇಕೋ ಬೇಡವೋ ನೀವೇ ಹೇಳಿ. ನಿಮ್ಗೆ ಇಷ್ಟು ದಿನ ಏನು ಇರುಳು ಕಂಡು ಬಾವಿಗೆ ಹಗ್ಲು ಬೀಳ್ತಾ ಇದ್ರಿ, ಪರದೆ ಹಿಂದೆ ನಾಟಕ ನಡೀತಾ ಇತ್ತು. ಈಗ ಏನ್ ಸತ್ಯ ಅಂತ ಗೊತ್ತಾಯ್ತಲ್ಲ. ಇಲ್ಲ ಅಂತ ಹೇಳಿದ್ರೆ ಎಷ್ಟ್ ನಿಜವಾಗ್ಲೂನು ಹೆಂಗಾಗುತ್ತೆ ಗೊತ್ತಾ, ನಿಮ್ದೊಂದು ಧ್ಯೇಯ ಇರುತ್ತೆ, ಗುರಿ ಇರುತ್ತೆ, ನಿಮ್ ಬದುಕಿಗೆ ಸರಿಯಾದಂತ ದಾರಿ ಇರುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ಈಗ ಅವ್ರ ಮೂಲಕ ಅವ್ರ ಕಾರಣದಿಂದಾಗಿ ನಿಮ್ಮ ಬದುಕನ್ನ ನೀವೇ ನಿಮ್ ಕೈಯಾರೆ ಹಾಳ್ ಮಾಡ್ಕೊಳ್ತಾ ಇದ್ದೀರಾ. ಈಗ ಅದಕ್ಕೆ ಕೊನೆ ಬೀಳ್ತು ಅಷ್ಟೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಗೆ ಈ ವಿಚಾರದ ಬಗ್ಗೆ ಏನ್ ಅನ್ನಿಸ್ತಾ ಇದೆ ಆ ರೀತಿ ನೀವು ಯೋಚನೆ ಮಾಡೋದ್ರಿಂದ ನಿಮಗ್ ಒಳ್ಳೇದಲ್ಲ. ಇಲ್ಲಿ ಯೋಚನೆ ಮಾಡಿ ಯಾರೂ ಕೂಡ ಉದ್ಧಾರ ಆಗಿಲ್ಲ, ಬೇಡ ಯೋಚನೆ ಮಾಡಬೇಡಿ. ಮತ್ತೆ ನಿಮ್ಮ ಸ್ನೇಹನ ಪ್ರೀತಿನ ನೋಡಿನೂ ಅವ್ರ ಆ ರೀತಿ ಆ, ನಡ್ಕೊಳ್ಬೇಕಾದ್ರೆ ಅವ್ರ ಬಗ್ಗೆ ನೆನೆಸ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ನಿಮ್ ಜೀವನದಲ್ಲಿ ಇವತ್ತು ಅವ್ರು ಇಲ್ಲ, ಇದನ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಏನು ನಿಮ್ಮ ಬದುಕನ್ನ ಹಾಳು ಮಾಡ್ಕೊಳ್ಳೋ ಕೆಲಸ ಮಾಡಬೇಡಿ. ಈಗ ನೀವಿದ್ದೀರಾ, ನಿಮ್ಮ ಜೊತೆಲಿ ಅವ್ರಿಲ್ಲ. ನಿಮ್ಮನ್ನು ನೀವು ಕಾಪಾಡ್ಕೊಳ್ಬೇಕು ಅನ್ನುವಂತಹ ಎಚ್ಚರಿಕೆಯ ಮನಸ್ಥಿತಿಯಲ್ಲಿ ಬದುಕಿ. ಮತ್ತೊಂದು, ಅದರಿಂದ ಪೂರ್ತಿ ಜೀವನನೇ ಹಾಳಾಗೋಗುತ್ತೆ, ಹಾಳಾಗೋಯ್ತು ಇಲ್ಲ, ಸಾಕಷ್ಟು ಒಳ್ಳೇದಾಗಿರುತ್ತೆ, ಒಳ್ಳೇದಾಗತ್ತೆ, ಎಲ್ಲ ರೀತಿಯಿಂದನೂ ಒಳ್ಳೇದಾಗತ್ತೆ. ಮತ್ತೆ ನೀವೇನೇ ಎಷ್ಟೋ ಟೈಮಲ್ಲಿ ಪಾಪ ಒಳ್ಳೆ ರೀತಿಲಿರೋರು, ನಿಮ್ಮ ಜೊತೆ ಚೆನ್ನಾಗಿರೋರು, ಅವ್ರಿಗೆ ಇವ್ರ ಥರ ಆಪ್ಯಾಯಮಾನವಾಗಿ ನಡ್ಕೊಳ್ಳೋದು ಅದೆಲ್ಲ ಗೊತ್ತೇ ಇರಲ್ಲ. ಅಂಥವ್ರನ್ನ ನೆಗ್ಲೆಕ್ಟ್ ಮಾಡಿರ್ತೀರ ತಾನೆ. ಈಗ ಅಂಥ ಜೀವನ, ಅಂಥ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅವ್ರಿಗೆ ಬೆಲೆ ಕೊಡೋದಕ್ಕೆ ಒಂದು ಅವಕಾಶ ಸಿಕ್ತು ರೀ. ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಈಗ ಒಂದಂತೂ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಟ್ಟಿಗೆ ಜೀವನ ನಡೆಯಲ್ಲ. ಈಗ ಇಲ್ಲಿ ಏನ್ ಕಣ್ಣಾರೆ ನೋಡಿದ್ರಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಇರ್ತಾರೆ, ಮುಂದಕ್ಕೆ ಹೇಗ್ ಬದುಕಬೇಕು ಅನ್ನುವಂತಹ ಎಚ್ಚರಿಕೆಯಲ್ಲಿ ಬದುಕಿ ಒಂದು. ಎರಡನೇದು, ಯೋಚನೆ ಮಾಡೋದು ಒಳ್ಳೇದಾಗದೇ ಇರೋ ಕಾರಣ ನಿಮ್ ಜೀವನದಲ್ಲಿ ನಿಮ್ಗೆ ಏನ್ ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೆ ರೀತಿಲಿ ಬದುಕುವಂತಹ ಕೆಲಸ ಮಾಡಿ. ಮತ್ತೆ ನಿಮ್ ಜೊತೆ ಯಾರು ಚೆನ್ನಾಗಿದ್ದಾರೆ, ಬದುಕಲ್ಲಿ ಇನ್ ಯಾವ್ದು ಚೆನ್ನಾಗಿದೆ ಆ ವಿಚಾರದ ಜೊತೆ ಚೆನ್ನಾಗಿರಿ. ಇಷ್ಟೇ ನೀವು ಮಾಡೋಕ್ಕಾಗೋದು. ಆದ್ರೆ ಇದನ್ನ ನೀವು ಇವತ್ತಾದ್ರೂ ಕಲಿಬಹುದು, ಇನ್ನೊಂದಷ್ಟು ದಿನ ವರ್ಷ ಬಿಟ್ಟಾದ್ರೂ ಕಲಿಬಹುದು. ಅದನ್ನ ನೀವೇ ಮಾಡ್ಬೇಕಾಗತ್ತೆ. ಎಲ್ಲರಿಗೂ ಕೂಡ ಒಳಿತಾಗಲಿ.